ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇನ್ನೇನು ಒಳ ಮೀಸಲಾತಿಯ ವರದಿಯ ಬಗ್ಗೆ ತುಂಬ ಶೀಘ್ರದಲ್ಲೇ ಮಧ್ಯಂತರ ವರದಿ ಪ್ರಕಟ ಪ್ರಕಟ ಆಗುವಂಥ ಸಾಧ್ಯತೆ ಇದೆ. ಒಳ ಮೀಸಲಾತಿಯ ವರದಿ ಬಂದ ನಂತರ ಅದನ್ನು ಜಾರಿ ಆದಮೇಲೆ ಶೀಘ್ರದಲ್ಲೇ ಪೊಲೀಸ್ ಇಲಾಖೆಯಿಂದ ಹಲವಾರು ನೋಟಿಫಿಕೇಷನ್ ಇದೆ. ವಿಶೇಷವಾಗಿ ಕರ್ನಾಟಕ ಸ್ಟೇಟ್ ಪೊಲೀಸ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಒಂದು ಆರುನೂರು ಹುದ್ದೆಗಳಾಗಿರ್ಬೋದು, ಆ್ಯಂಡ್ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲು, ಹಾಗೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಬೇರೆ ಬೇರೆ, ಅದ್ರ ಜೊತೆ D A R C R P ಸಿಗಳು, K S R P ಹಲವಾರು ಒಂದು ನೋಟಿಫಿಕೇಷನ್ ಆಗೋದಿದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಆಸ್ಪಿರೆಂಟ್ಸ್ಗಳು ತಯಾರಿಯನ್ನು ನಡೆಸಿರ್ತೀರ. ಒಂದಿಷ್ಟು ಪ್ರಮುಖವಾದ ಒಂದು ಮಾಹಿತಿ ಅಂತಂದರೆ ಪುಸ್ತಕಗಳ ಲಿಸ್ಟ್ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರ. ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ಬುಕ್ ಲಿಸ್ಟನ್ನು ನಮ್ಮ ಕೆಟ್ಟಿ ಸರ್ ರೆಡಿ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಆಲ್ರೆಡಿ ಅವರು ಟೆಲಿಗ್ರಾಮಲ್ಲಿ ಕೂಡ ಈ ವಿಷಯವನ್ನು ಹಾಕಿದರು, ತುಂಬ ಜನಕ್ಕೆ ತಲುಪಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಕೆಲವ ಕೆಲವೊಂದಿಷ್ಟು ಜನ ಕೇಳಿದೆ. ಸೊ ಅದಕ್ಕೆ I think ಇದು ಒಂದು ಬೆಸ್ಟ್ ಬುಕ್ ಲಿಸ್ಟ್ ಅಂತ ನನಗೆ ಅನಿಸಿದ್ದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ. ಆ್ಯಂಡ್ ಆಲ್ಸೋ ಪಿ ಎಸ್ ಐಗೆ ಹೋದವ್ರಿಗೂ ಕೂಡ ಈ ಬುಕ್ಸ್ನ ರೆಫರ್ ಮಾಡ್ಬೋದು. ತುಂಬ ಒಳ್ಳೆ ಬುಕ್ ಲಿಸ್ಟನ್ನು ಮಾಡಿದ್ದಾರೆ, ನೋಡ್ಬೋದು. ನೀವಿಲ್ಲಿ ಸಿಲೆಬಸ್ ವೈಸ್ ನೀವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಆ್ಯಂಡ್ ಏನೆಲ್ಲ ಪುಸ್ತಕಗಳನ್ನು ರೀಡ್ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸ್ಪೆಷಲಿ ಫಾರ್ ಇಲ್ಲಿ ನಿಮಗೆ Kannada medium and English medium ಬೋತ್ಗೂ ಕೂಡ ನಿಮಗೆ ಎರಡಕ್ಕೂ ಕೂಡ ಬುಕ್ ಲಿಸ್ಟನ್ನು ಮಾಡಿದ್ದಾರೆ. ವಿಶೇಷವಾಗಿ ಹಿಸ್ಟ್ರಿಗೆ ನೀವು ಸಿಕ್ಸ್ ಟು ಟೆಂತ್ ಏನು ಬುಕ್ ಬರುತ್ತೆ ಸೋಷಿಯಲ್ ಸೈನ್ಸು, ಕನ್ನಡ ಮೀಡಿಯಮ್ ಅವರು ಕನ್ನಡ ಬುಕ್ಸ್ನ ರೆಫರ್ ಮಾಡ್ಬೋದು. And first P U C second P U ಸಿಯ ಭಾರತದ ಇತಿಹಾಸ ಇಂಡಿಯನ್ ಹಿಸ್ಟ್ರಿ ಬುಕ್ ಸಿಗುತ್ತೆ. ಸೊ ಅದು ಹಾಗೆ ಜಿಯೋಗ್ರಫಿಗೆ ನೀವು ಏನು ಪ್ರಿಪೇರ್ ಆಗಬೇಕು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಅಂತಂದರೆ ಸಿಕ್ಸ್ ಟು ಟೆಂತ್ ಬುಕ್ಸು, ಹಾಗೆ first and second P U C geography book, polity ಕೂಡ ಅಷ್ಟೇ first and second P U C book ಓದಿದರೆ ಸಾಕು. ಎಕನಾಮಿಕ್ಸ್ಗೂ ಕೂಡ ಅಷ್ಟೇ ಏಟ್ ಟು ಏಟ್ತು ಏಟ್ತಿಂದ ಟೆಂತ್ವರೆಗೂ ಬುಕ್ಸು, ಹಾಗೆ eleventh twelfth economic books. And ಸೈನ್ಸ್ಗೆ six to tenth books like compulsory ಇರ್ತಕ್ಕಂಥದ್ದು. And Tamil Nadu N C R T ಅದರ ಜೊತೆ first and second P U C book. ಹಾಗೆ ಸೋಷಿಯಾಲಜಿ ಕೂಡ ಅಷ್ಟೇ six to twelfth state books ಓದಿದರೆ ಸಾಕು. ಆ್ಯಂಡ್ ನಿಮಗೆ ರೆಫರೆನ್ಸ್ ಬುಕ್ಕು ಇಲ್ಲಿ ಯಾವ್ಯಾವುದು ರೆಫರ್ ಮಾಡಬೇಕು ಅಂತಂದರೆ ಸ್ಪೆಷಲಿ ಕನ್ನಡ ಮೀಡಿಯಮ್ಗೆ ಆ್ಯಂಡ್ ಇಂಗ್ಲೀಷ್ ಮೀಡಿಯಮ್ಗೆ ಎರಡಕ್ಕೂ ಕೂಡ ನಿಮಗೆ ಬುಕ್ ಲಿಸ್ಟ್ ಇದೆ. ಕನ್ನಡ ಮೀಡಿಯಮಲ್ಲಿ ಹಿಸ್ಟ್ರಿಗೆ ಏನ್ಷಿಯಂಟು, ಮೆಡಿವಲು, ಮಾಡರ್ನು ಈ ಒಂದು ಮೂರು ವಿಷಯಗಳಿಗೆ ಆರ್ ಮಂಜುನಾಥ್ ಅನ್ನೋ ಬುಕ್ ಇದೆ. And Sadashiva for P S I ancient medieval modern. So ಇದು ಕನ್ನಡ ಮೀಡಿಯಮ್ ಅವ್ರಿಗೆ. ಇಂಗ್ಲೀಷ್ ಅವ್ರಿಗಾದರೆ six to twelfth N C R T history ಬುಕ್ಸನ್ನು ಓದಿದರೆ ಸಾಕು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ. ಆ್ಯಂಡ್ ಕರ್ನಾಟಕ ಹಿಸ್ಟ್ರಿಗೆ ಸ್ಪರ್ಧಾ ಅರಿವು ಅವ್ರದ್ದು ಕರ್ನಾಟಕ ಹಿಸ್ಟ್ರಿ ಬುಕ್ಕು, ಹಾಗೆ ಇಂಗ್ಲೀಷ್ ಮೀಡಿಯಮಲ್ಲೂ ಕೂಡ ಅದು ಇದೆ, ಸ್ಪರ್ಧಾ ಅರಿವು ಇಂಗ್ಲೀಷ್ ಮೀಡಿಯಮಲ್ಲೂ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಜಿಯೋಗ್ರಫಿಗೆ ರಂಗನಾಥ್ ಸರ್ದು ಬುಕ್ ಇದೆ, ಅದರ ಜೊತೆ ಕನ್ನಡ ಮೀಡಿಯಮ್ ಅವ್ರಿಗೆ ಕೂಡ ರಂಗನಾಥ್ ಸರ್ ಅವ್ರ ಬುಕ್ ಇದೆ. ಆ್ಯಂಡ್ ಇಂಗ್ಲೀಷ್ ಮೀಡಿಯಮ್ ಅವ್ರಿಗೂ ಇದೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ almost P S Gangadhar book, ಇದು ಲೇಟೆಸ್ಟ್ ವರ್ಷನ್ ಇರ್ತಕ್ಕಂಥದ್ದು. ಹಾಗೆ ಇದ್ರ ಜೊತೆ ಸ್ಪೆಷಲಿ ನೀವು ಎಕನಾಮಿಕ್ಸ್ಗೆ ಗರಣಿ ಕೃಷ್ಣಮೂರ್ತಿ ಸರ್ ಬುಕ್ಕು, ಹಾಗೆ ಆರ್ಟ್ ಆ್ಯಂಡ್ ಕಲ್ಚರ್ಗೆ ಕರ್ನಾಟಕ ಕೈಪಿಡಿ ಅಂತ ಸಿಗುತ್ತೆ. ಇಂಗ್ಲೀಷ್ ಮೀಡಿಯಮ್ಗೂ ಕೂಡ ಅಷ್ಟೇ ಹಾಗೆ ಜನರಲ್ ಸೈನ್ಸ್ಗೆ K M Suresh sir book and general applied science. So ಎನ್ವಿರಾನ್ಮೆಂಟ್ಗೆ P Y Bhyrappa P Y Bhyrappa sir book ತುಂಬ ಅದ್ಭುತವಾಗಿದೆ. ಸೊ ಅದನ್ನು ಕೂಡ ರೆಫರ್ ಮಾಡ್ಬೋದು. ಹಾಗೆ ಮೆಂಟಲ್ ಎಬಿಲಿಟಿಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಸ್ ಅಂತಂದರೆ ಬೆಸ್ಟ್ ಅಂತಂದರೆ ಮಹಿಮಾ ಅಂತೇಳಿ, ಬೇಸಿಕ್ ಕ್ಯಾಲ್ಕುಲೇಷನ್ ನಾಲೆಜು. ಸೊ ಅದರ ಜೊತೆ ಹಾಗೆ ನಿಮಗೆ ಟ್ವೆಲ್ ಮಂತ್ಸ್ದು ಕಂಪಲ್ಸರಿ ಈ ಒಂದು ಕರೆಂಟ್ ಅಫೇರ್ಸು ಇಂಟರ್ನ್ಯಾಷನಲ್ ಆಗಿರ್ಬೋದು, India states, specially international current affairs and total ನಮ್ಮ states current affairs, total Karnataka ಎಲ್ಲವೂ ಕೂಡ ನೀವು ವಿಶೇಷವಾಗಿ ನ್ಯೂಸ್ ಪೇಪರ್ ಡೈಲಿ ರೀಡ್ ಮಾಡ್ತಿರ್ತೀರ. ಪ್ರಜಾವಾಣಿ ಆಗಿರ್ಬೋದು, ಸ್ಪರ್ಧಾ ವಿಜೇತ ಮ್ಯಾಗ್ಝಿನು, ಸ್ಪರ್ಧಾ ಅರಿವು ಆ್ಯಂಡ್ ಯೋಜನಾ ಮ್ಯಾಗ್ಝಿನು, ಎಕನಾಮಿಕ್ ಸರ್ವೆ ಅಂತ ಬರುತ್ತೆ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಅದರ ಜೊತೆ ಎಥಿಕ್ಸ್ಗೆ ನಿಮಗೆ question paper, old question papers, ಕಂಪ್ಯೂಟರ್ಗೆ ಗುರುರಾಜ್ ಬುಲ್ಬುಲೆ ಸರ್ ಬುಕ್ ಇದೆ. ಸೊ ಇಷ್ಟು ನೀವು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಆಯ್ಕೆ ಆಗಬೇಕು ಅಂತಂದರೆ ಇಷ್ಟು ಪುಸ್ತಕಗಳನ್ನು ರೆಫರ್ ಮಾಡಬೇಕು ಖಂಡಿತವಾಗಿ. ತುಂಬ ಒಳ್ಳೆಯ ಬುಕ್ ಲಿಸ್ಟ್ ಇದು. ಇಷ್ಟು ಬುಕ್ಕನ್ನು ನೀವು ಕರೆಕ್ಟಾಗಿ ರೆಫರ್ ಮಾಡಿದ್ರಿ ಅಂತಂದರೆ ಖಂಡಿತವಾಗಿ ನೀವು ಪಿ ಸಿ ಎಕ್ಸಾಮನ್ನ, ಅದ್ರ ಜೊತೆ ಪಿ ಎಸ್ ಐಗೂ ಕೂಡ ಇದು ಹೆಲ್ಪ್ ಆಗುವಂಥದ್ದೇ. ತುಂಬ ಒಳ್ಳೆಯ ಬುಕ್ ಲಿಸ್ಟನ್ನು ಮಾಡಿಕೊಟ್ಟಿದ್ದಾರೆ ಕಿಟ್ಟಿ ಸರ್. ಆಲ್ವೇಸ್ ನಮ್ಮ ಕಿಟ್ಟಿ ಸರಿಂದ ತುಂಬ ಜನ police constable and P S I ಹುದ್ದೆಗೆ ಆಯ್ಕೆ ಆಗಿದ್ದಾರೆ ಅವರ ಗೈಡೆನ್ಸಿಂದ. ನೀವು ಕೂಡ ಯೂಟ್ಯೂಬಲ್ಲಿ ಕಿಟ್ಟಿಸ್ ಕಾಂಪಿಟೇಟಿವ್ ಸಿದ್ಧಾಂತ ಅಂತ ಇದೆ. ಸೊ ಅವರ ಒಂದು ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ police constable aspirants, police sub inspector aspirants ಇದ್ದೀರಾ, ದಯವಿಟ್ಟು ಅವರ ಒಂದು ಗೈಡೆನ್ಸನ್ನು ತೊಗೊಳ್ಳಿ. ಕಾರಣ ತುಂಬ ಒಳ್ಳೆಯ ಮಾಹಿತಿಯೊಂದಿಗೆ ನಿಮಗೆ ಗೈಡ್ ಮಾಡ್ತಾರೆ. Because ಅವರು ಆಲ್ಮೋಸ್ಟ್ ಗೌರ್ಮೆಂಟ್ ಬುಕ್ಗಳನ್ನೇ ಜಾಸ್ತಿ ರೆಫರ್ ಮಾಡಿ ಅಂತ ಹೇಳೋದು. ಕಾರಣ ಸರ್ಕಾರಿ ಪುಸ್ತಕಗಳಿಂದಲೇ ಹೆಚ್ಚು ಕ್ವಶನ್ ಬಂದಿರತಕ್ಕಂಥದ್ದು ನಿದರ್ಶನಗಳು ಕೂಡ ಇವೆ. ಅದನ್ನೀಗ ಆಲ್ರೆಡಿ ಅವರು ಪ್ರೂವ್ ಮಾಡಿದ್ದಾರೆ ಹಲವಾರು ಬಾರಿ. ಸೊ ಆದಷ್ಟು ಈ ರೀತಿಯ ಒಳ್ಳೆಯ ಅಧಿಕಾರಿಗಳ ಮಾರ್ಗದರ್ಶನವನ್ನು ಪಡ್ಕೊಳ್ಳೋ ಮೂಲಕ ಪರೀಕ್ಷೆಗಳಿಗೆ ಸಿದ್ಧತೆಯನ್ನು ಮಾಡಿ. ಆದಷ್ಟು ನಾನು ಕೂಡ ನಿಮಗೆ ಅಗತ್ಯವಾದ ಮಾಹಿತಿಗಳನ್ನ ಒದಗಿಸ್ತಿರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.